ಕೈಲಾಸದಲ್ಲಿ ಎಷ್ಟು ದೇವತೆಗಳಿದ್ದಾರೋ ಆ ಪ್ರಾಂಗಣದಲ್ಲಿ ಎಲ್ಲವನ್ನೂ ಕೆತ್ತಿಟ್ಟಿದ್ದಾರೆ, ನಂಗೆ ಗೊತ್ತಿದ್ದೆ. ದೇವ್ರ ದರ್ಶನ ಆದಮೇಲೆ ಒಂದು ಅರ್ಧ ಗಂಟೆ ಫ್ರೀ ಇರ್ತೀರಿ, ಒಂದೊಂದು ಹಿಡಿ ತಗೊಂಡು ಒಂದು ಕವರ್ ತಗೊಂಡು ಅಲ್ಲಿರೋ ಕಸ ಎಲ್ಲ ಕ್ಲೀನ್ ಮಾಡಿ ಅಲ್ಲಿ ಗೋಡೆ ಮೇಲೆ ಇವನ ಹೆಸರು ಕೆತ್ತಿಟ್ಟು ಬರೋದು, ಇನ್ನೊಂದಿಷ್ಟು ಜನ ಫೋನ್ ನಂಬರ್ ಬರೆದಿಟ್ಟು ಬರೋದು, ಯಾರು ಕಾಲ್ ಮಾಡಲಿ ಅಂತ. ದೇವಸ್ಥಾನದ ಗೋಡೆ ಕಾಲ್ ಸೆಂಟರ್. ನಾವು ಯಾವಾಗಲೂ ಹೇಳಿ ಧರ್ಮ ಒಪ್ಪಿ ದೇವರನ್ನು ಒಪ್ಪಿ ಅಂತ ಯಾರೂ ಮನೆ ಎದುರುಗಡೆ ಬಂದು ಗೆರವು ಮಾಡಲ್ಲ. ನಾವು ಒಪ್ಪಿದ್ದು, ಅವನು ನಮ್ಮನ್ನು ಒಪ್ಪಿದ್ದು ಸೆಕೆಂಡರಿ, ಶುರು ಒಪ್ಪಿದ್ದು ಯಾರು? ನಾವು. ದೇವಸ್ಥಾನಗಳಲ್ಲಿ ಕಸ ಹಾಕೋದ್ರಿಂದ, ಹಾರ್ಷಾಗಿ ಮಾತಾಡೋದ್ರಿಂದ, ಜೋರು ಜೋರು ಹೆಂಗಸರು ಕಿರ್ಚಾಡೋದ್ರಿಂದ ಅಲ್ಲಿ ಆ ಪಾಸಿಟಿವ್ ವೈಬ್ಸ್ ಏನಾಗುತ್ತೆ, ನೆಗೆಟಿವ್ ಆಗ್ಲಿಕ್ಕೆ ಶುರುವಾಗ್ತದೆ. ಅಲ್ಲಿರೋ ದೇವತೆಗಳು, ಉಪದೇವತೆಗಳಕ್ಕೆ ನಂಜನಗೂಡಲ್ಲಿ ನೋಡಿ, ಕೈಲಾಸದಲ್ಲಿ ಎಷ್ಟು ದೇವತೆಗಳಿದ್ದಾರೋ ಆ ಪ್ರಾಂಗಣದಲ್ಲಿ ಎಲ್ಲವನ್ನೂ ಕೆತ್ತಿಟ್ಟಿದ್ದಾರೆ, ನಂಗೆ ಗೊತ್ತಿದ್ದೆ. ಏಕಾದಶ ರುದ್ರರಿದ್ದಾರೆ, ದ್ವಾದಶ ಆದಿತ್ಯರಿದ್ದಾರೆ, ಶಿವಗಣಗಳೆಲ್ಲ ವಿಗ್ರಹಗಳುಂಟು, ಶಿವನ ಎಷ್ಟೋ ವಿಶೇಷ ಲಿಂಗಗಳೆಲ್ಲ ಪ್ರತಿಷ್ಠೆ ಆಗಿದೆ. ಕೆಲಸ ಇಲ್ಲದೆ ಅಂತೂ ಮಾಡಲ್ಲ ಅದು ಯಾವುದನ್ನು. ಹಾಗಾಗಿ ಎರಡನೇ ಪಾಪ ಅಂಟಿಸ್ಕೊಂಡ್ವಿ. ಮೂರನೇದು, ಇದಿಷ್ಟು ಮಾಡಿದ ಮೇಲೆ ಆ ದೇವಸ್ಥಾನದ ಓನರ್ ಶಿವ, ಅವ ನಮ್ಮನ್ನು ಕ್ಷಮಿಸ್ತಾನೆ. ನಾವು ಪಾಪ ಕಳ್ಕೊಳ್ಳೋಕ್ಕೆ ಮಹಾದೇವನ ಹತ್ರ ಹೋಗ್ತೀವಿ, ಮಹಾದೇವನ ಹತ್ರನೇ ಹೋಗಿ ಪಾಪ ಮಾಡಿದ್ರಿ ಹ್ಞೂ ಏನು ಮಾಡ್ಬೋದು? ಕಾಯಿಲೆ ಹೋಗ್ಲಿಕ್ಕೆ ಡಾಕ್ಟ್ರ್ ಹತ್ರ ಹೋಗಿ, ಡಾಕ್ಟ್ರಿಗೂ ಕಾಯಿಲೆ ಅಂಟಿಸ್ ಬಂದರೆ ಏನು ಮಾಡ್ತಾನೆ ಡಾಕ್ಟ್ರು? ಅಥವಾ ಓಟಿನ ಹಾಳು ಮಾಡಿ ಬಂದರೆ, ಹಾಸ್ಪಿಟ್ಲಿಗೆ ಗಾಜು ಹೊಡೆದ್ರೆ ಏನು ಮಾಡ್ತಾನೆ? ಒಂದು ಕೇಸ್ ಹಾಕ್ತಾನೆ, ಇಲ್ಲ ನಿಮ್ಮನ್ನು ತೆಗೆದು ಏನು ಮಾಡ್ಬೇಕು ಅವ್ನು ಮಾಡ್ತಾನೆ ಡಾಕ್ಟ್ರು. ಸೊ ಈ ಅವಸ್ಥೆ ಆಸ್ತಿಕ ಭಕ್ತರಲ್ಲಿ ಬರಬಾರ್ದು ಅಂತ ನಮ್ಮ ರಿಕ್ವೆಸ್ಟ್. ಹ್ಞೂ ದೇವಸ್ಥಾನ ಅನ್ನೋದು ಮನೇಲಿ ಹೇಗೆ ಒಂದು ದೇವರ ಕೋಣೆ ಎಷ್ಟು ಪವಿತ್ರವೋ, ಶರೀರದಲ್ಲಿ ಹೃದಯ ಅನ್ನೋ ದೇವರ ಕೋಣೆ ಎಷ್ಟು ಪವಿತ್ರವೋ, ಒಂದು ಊರಲ್ಲಿ ಒಂದು ಊರು ದೇವಸ್ಥಾನ ಅದು ಅಷ್ಟೇ ಪವಿತ್ರ. ಈ ಮೆಂಟ್ಯಾಲಿಟಿ ಇಟ್ಕೊಂಡು ನಾವು ದೇವಸ್ಥಾನಗಳನ್ನು ನೋಡಬೇಕು. ಅದೆಲ್ಲ ದೇವರಿಗೆ ಒಂದೇ ಫ್ಯಾನ್ಸ್ ಇರುತ್ತೆ, ಊರು ದೇವರಿಗೆ ಊರು ಫ್ಯಾನ್ಸ್ ಇರ್ತಾರೆ, ಧರ್ಮಸ್ಥಳದ ಶಿವನಿಗೆ ಅವನ ಫ್ಯಾನ್ಸ್ ಇದ್ದಾರೆ, ತಿರುಮಲದ ವೆಂಕಟರಮಣನಿಗೆ ಅವನ ಡಿವೋಟಿಗಳು ಫ್ಯಾನ್ಸ್ ಇದ್ದಾರೆ. ಆ ಬರೀ ಮನಸ್ಸಲ್ಲಿದ್ದರೆ ಸಾಲದು. ನೀವೊಂದು ಕೆಲಸ ಮಾಡಿ, ತಿರುಮಲಕ್ಕೆ ಎಲ್ಲ ಊರವರೆಲ್ಲ ಸೇರ್ಕೊಂಡು ಹೋಗ್ತೀರಿ, ದೇವ್ರ ದರ್ಶನ ಆದಮೇಲೆ ಒಂದು ಅರ್ಧ ಗಂಟೆ ಫ್ರೀ ಇರ್ತೀರಿ, ಒಂದೊಂದು ಹಿಡಿ ತಗೊಂಡು ಒಂದು ಕವರ್ ತಗೊಂಡು ಅಲ್ಲಿರೋ ಕಸ ಎಲ್ಲ ಕ್ಲೀನ್ ಮಾಡಿ. ಯಾಕೆ ನಿಮ್ಮ ಹಾಗೆ ಬಂದು ಒಂದು ಗುಂಪು ಹಾಕಿದ ಕಸ ಅದು, ಒಂದು ಗುಂಪು ಅದನ್ನು ಕ್ಲೀನ್ ಮಾಡ್ತಾ ಹೋಗ್ತಾ ಸನಾತನ ಧರ್ಮ ಪಾವಿತ್ರತೆ ಉಳಿಯುತ್ತೆ, ಜನರಲ್ಲೂ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ.
ಹ್ಞೂ ಮತ್ತು ಈ ಸೆಲೆಬ್ರಿಟಿಗಳೆಲ್ಲ ಟೆಂಪಲಿಗೆ ಹೋದವರು ದಯಮಾಡಿ ಈ ವಿಚಾರಗಳನ್ನು ಅಲ್ಲಿ ಮಾತಾಡಿ. ಯಾಕೆ ನಿಮ್ಮ ಫಾಲೋವರ್ಸಲ್ಲಿ ಸುಮಾರು ದೇವಸ್ಥಾನ ಡಿವೋಟಿಗಳಿರ್ತಾರೆ. They will change. ರಾಜಕಾರಣಿಗಳು ಹೋದಾಗಲೂ, ಉಸ್ತುವಾರಿ ಸಚಿವರು ಹೋದಾಗಲೂ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಈ ಟಾಪಿಕ್ಗಳನ್ನು ಹೇಳಬೇಕು. ಪೇಂಟ್ ಹೋಯಿತು ಅಂತ ರೀಪೇಂಟ್ ಮಾಡೋದಲ್ಲ, ಪೇಂಟ್ ಹೋಗ್ತಾ ಇರೋದು ಹೇಗೆ? ಅಲ್ಲಿ ಗೋಡೆ ಮೇಲೆ ಇವನ ಹೆಸರು ಕೆತ್ತಿಟ್ಟು ಬರೋದು, ವೆಂಕಿ, ಇವಳು ಪಿಂಕಿ, ವೆಂಕಿ ಲವ್ಸ್ ಪಿಂಕಿ. ಇದು ಶ್ರೀರಂಗಪಟ್ಟಣದ ಸುಮಾರು ಗೋಡೆಯಲ್ಲಿ ನೋಡಿದ್ದೆ. ಏನಕ್ಕೆ ವೆಂಕಟರಮಣಂಗೆ ಗೊತ್ತಾಗಬೇಕಾ ವೆಂಕಿ ಪಿಂಕಿ ಅಂತ? ಹ್ಞೂ ಇನ್ನೊಂದಿಷ್ಟು ಜನ ಫೋನ್ ನಂಬರ್ ಬರೆದಿಟ್ಟು ಬರೋದು, ಯಾರು ಕಾಲ್ ಮಾಡಲಿ ಅಂತ. ದೇವಸ್ಥಾನದ ಗೋಡೆ ಕಾಲ್ ಸೆಂಟರ್. ನಾವೇನೆಲ್ಲ ಮಾಡ್ತಾ ಇದ್ದೀವಿ ಫಸ್ಟು ನೋಡಿ, ಮತ್ತೆ ಧರ್ಮ ಉಳಿಯುತ್ತೋ ಉಳಿಸ್ತೀವೋ ಕೆ ಹಾಳು ಮಾಡ್ತಿರೋದು ಒಂದು ಭಾಗ ನಾವೇ, ಸರಿ ಮಾಡಬೇಕಾಗಿದ್ದು ನಾವೇ. ಸೊ ಇದೊಂದು ನನ್ನ ಪರ್ಸ್ನಲ್ ಹಂಬಲ್ ರಿಕ್ವೆಸ್ಟ್. ಕೆ ದೇವರು ಅಂತ ಹೇಳಿ ನಾವು ದೊಡ್ಡ ಜಾಗದಲ್ಲಿ ಅವನನ್ನು ಇಟ್ಟ ಮೇಲೆ ಆ ದೊಡ್ಡ ಸ್ಥಿತಿಯಲ್ಲೇ ಅವನನ್ನು ನೋಡಬೇಕು, ಅವನನ್ನು ಸಣ್ಣವರು ಮಾಡಬಾರ್ದು. ಹ್ಞೂ ನಾವು ಯಾವಾಗಲೂ ಹೇಳಿ ಧರ್ಮ ಒಪ್ಪಿ ದೇವರನ್ನು ಒಪ್ಪಿ ಅಂತ ಯಾರೂ ಮನೆ ಎದುರುಗಡೆ ಬಂದು ಗೆರವು ಮಾಡಲ್ಲ. ನಾವು ಒಪ್ಪಿದ್ದು, ಅವನು ನಮ್ಮನ್ನು ಒಪ್ಪಿದ್ದು ಸೆಕೆಂಡರಿ. ಶುರು ಒಪ್ಪಿದ್ದು ಯಾರು? ನಾವು. ನಾವು ಅವನ ಹತ್ರ ಆಶ್ರಯ ಕೇಳಿಕೊಂಡು ಹೋಗಿದವರು. ಆ ಆಶ್ರಯ ಕೊಟ್ಟು ರಾಜನಿಗೆ ನಾವು ಬೆಲೆ ಕೊಡಬೇಕಾ ಬೇಡವಾ? ಸೊ ಈ ಪ್ರಶ್ನೆಯನ್ನು ಪ್ರತಿಯೊಬ್ಬರು ಆಸ್ತಿಕ ಭಕ್ತರು, ಶಬರಿಮಲೆಗೆ ಹೋಗೋರು, ತಿರುಪತಿಗೆ ಹೋಗೋರು, ಕುಂಭಮೇಳಕ್ಕೆ ಹೋಗೋರು, ಕಾಶಿಗೆ ಹೋಗೋರು, ಸಣ್ಣದಾಗಿ ಥಿಂಕ್ ಮಾಡಿ ಇದೆಲ್ಲ ನಾವು ಮಾಡಬೇಕಾದ್ರೆ ಈ ಅನಾಚಾರಗಳನ್ನು. ಸೊ ಅದು ನಮ್ಮ ಬದಲಾವಣೆಗೂ, ದೇಶದ ಬದಲಾವಣೆಗೂ, ದೇಶದ ಸಂಸ್ಕೃತಿ ರಕ್ಷಣೆಯ ಬದಲಾವಣೆಗೂ ಕಾರಣ ಆಗ್ತದೆ. ಇದು ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ ಎಲ್ಲರಿಗೂ ಅನ್ವಯಿಸುತ್ತೆ. ಪುಟ್ಟ ಮಕ್ಕಳು ಅಲ್ಲಿ ತುಪ್ಪಬೇಕಾದ್ರೆ ತಂದೆ ಆದವನು ನೋಡಿ ತಮಾಷೆ ನೋಡೋದಲ್ಲ, ಅವನು ಹೇಳಬೇಕು, ನೋಡು ಇದು ಪವಿತ್ರ ನದಿ, ನನ್ನ ತಾತ, ನನ್ನ ಅಪ್ಪ, ನಾನು, ನೀನು ನಮ್ಮನ್ನೆಲ್ಲ ಪವಿತ್ರ ಮಾಡಿದ ನದಿ ಇದು. ಆ ತಾಯಿಯೆಲ್ಲ ಹರಿತಿದ್ದಾಳೆ, ಕಾವೇರಿಯೋ ಕಪಿಲೆಯೋ ಹರಿತಾ ಇದ್ದಾಳೆ. ಋಷಿಗಳ ತಪಸ್ಸಿಂದ ಕೆಳಗೆ ಬಂದವರು ಅವರೆಲ್ಲ. ಅಗಸ್ತ್ಯರ ತಪಸ್ಸಿಗೆ ಆ ತಾಯಿ ಕಾವೇರಿ ಬಂದಳು, ಭಾರದ್ವಾಜರ ತಪಸ್ಸಿಗೆ ಬೇರೆ ನದಿಗಳು ಬಂತು, ಋಷಿಮುನಿಗಳ ತಪಸ್ಸಿಗೆ ನಂಜನಗೂಡಲ್ಲಿ ಗೌತಮರ ತಪಸ್ವಿಗೆ ಕಪಿಲ ಬಂದಳು. ಆ ಋಷಿಗಳ ಸ್ಯಾಕ್ರಿಫೈಸಿಗೆ ನಾವು ಕೊಡ್ತಿರೋ ಬೆಲೆ ಏನು? ನಾವು ಈ ಕಡೆಯಿಂದ ಹೇಳ್ತೀವಿ, ನಾವು ಈ ಋಷಿಯ ಗೋತ್ರ, ಗೌತಮ ಗೋತ್ರ, ವಿಶ್ವಾಮಿತ್ರ ಗೋತ್ರ, ಜಮದಗ್ನಿ ಗೋತ್ರ. ಗೋತ್ರ ಅಂದ್ರೇನು? ಅವನ ಜೆನೆಟಿಕಲ್ ನಾವು ಹುಟ್ಟಿದವರು. ನಮ್ಮಲ್ಲಿ ನಮ್ಮ ದೊಡ್ಡವ್ರು ನಾವು ಕೆಲಸದ ಬಗ್ಗೆ ಮೊಮ್ಮಕ್ಕಳೇ ಮಕ್ಕಳೇ ಬೆಲೆ ಕೊಡಲಿಲ್ಲ ಅಂದ್ರೆ ಇನ್ಯಾರು ಕೊಡ್ತಾರೆ? ಸೊ ಇದನ್ನು ಮನಸ್ಸಿಗೆ ಈ ಪ್ರಶ್ನೆಯನ್ನು ಹಾಕ್ಕೊಳ್ತಾ ಇರಿ, will get answer. That will change the world.